Good morning friends. ಇವತ್ತು ನಾನು ನೌನ್ನ ಅಥವಾ ನಾಮಪದದ ಮುಂದಿನ ಭಾಗ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಕಲೆಕ್ಟಿವ್ noun ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಇವತ್ತು ನಾನು ಕಲೆಕ್ಟಿವ್ ನೌನ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಅಂದರೆ ಈಗ ನಾನು ಸಿಕ್ಸ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಕೆಲವು ಸಿಂಗ್ಯುಲರು ನೌನ್ಸ್ನಲ್ಲಿ ವೋವೆಲ್ಸ್ ಅಂದರೆ ಕನ್ನಡದಲ್ಲಿ ಸ್ವರ ಅಂತ ಆಗುತ್ತೆ. ವೋವೆಲ್ಸ್ಗೆ ಇಂಗ್ಲೀಷಲ್ಲಿ ಸ್ವರ ಅನ್ಕೋಬೇಕು. ಇಲ್ಲಿ ಇಂಗ್ಲೀಷ್ನಲ್ಲಿ ಇರುವ ಶಬ್ದಗಳ ನಡುವೆ ಅಥವಾ ಮಧ್ಯಭಾಗದಲ್ಲಿ ವೋವೆಲ್ಸು ಇದ್ದರೆ ಆ ವೋವೆಲ್ಸ್ನ ಚೇಂಜ್ ಮಾಡಿದ್ರೆ ಅದು ಪ್ಲೂರಲ್ಲು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ. ಇಲ್ಲಿ ವೋವೆಲ್ಸ್ನ ನಾನು ಬೋಲ್ಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಆ್ಯಸ್ ಯೂಸ್ವಲ್ ಟೇಬಲ್ ಕಾಲಮ್ ಹಾಕಿದ್ದೀನಿ. ಲೆಫ್ಟ್ ಸೈಡಲ್ಲಿ ಸಿಂಗುಲರ್ ಇದೆ, ರೈಟ್ ಸೈಡಲ್ಲಿ ಪ್ಲೂರಲ್ ಇದೆ. ಇಲ್ಲಿ ಸಿಂಗುಲರಲ್ಲಿ ಮ್ಯಾನ್ ಇದೆ, ಪ್ಲೂರಲ್ಲಿ ಮೆನ್ ಇದೆ. ಇಲ್ಲಿ ಬೋಲ್ಡ್ ಮಾಡಿದ್ದು letter A and E. A ಇರೋದು ಸಿಂಗುಲರಲ್ಲಿ, ಇ ಇರೋದು ಪ್ಲೂರಲ್ಲಿ. ಇವೆರಡು ವೋವೆಲ್ಸ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಗೂಸ್ ಅಂದರೆ ಬಾತು ಅಂತಾಗುತ್ತೆ. ಇಲ್ಲಿ ಡಬಲ್ ಓ ಇದೆ, ಡಬಲ್ ಓ ಅನ್ನೋದು ವೋವೆಲ್ಸು. ಹಾಗೆ ಇದನ್ನ ಚೇಂಜ್ ಮಾಡಿದಾಗ ಗೀಸ್ ಆಗುತ್ತೆ, ಗೀಸ್ ಅಂತಾಗುತ್ತೆ, ಅಂದರೆ ಬಾತುಗಳು ಅಂತಾಗುತ್ತೆ. ಇಲ್ಲಿ ಓವೆಲ್ಲು ಓ ಇದ್ದು ಇ ಆಗಿದೆ. ವೋವೆಲ್ಸು ಚೇಂಜ್ ಮಾಡಿದ್ರೆ ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಲವ್ಸ್ ಇದೆ. ಲವ್ಸ್ ಅಂದರೆ ಏನು ಅಂತಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, LOUSE, LOUSE. ಇಲ್ಲಿ OU ಅನ್ನೋದು ವೋವೆಲ್ಸ್ ಆಗುತ್ತೆ. ಅದನ್ನೇ ನಾವು ಪ್ಲೂರಲ್ ನೋಡ್ಕೊಂಡ್ರೆ ಲೈಸ್ ಅನ್ನಬೇಕು. ಲೈಸ್ ಏನು ಅಂತಾಗುತ್ತೆ. ನೆಕ್ಸ್ಟ್ ಒನ್ನು ಮೌಸ್ ಅಂದರೆ ಇಲ್ಲಿ ಇದು ಸಿಂಗುಲರ್ ಇದೆ, ಪ್ಲೂರಲ್ಲಿ ಮೈಸ್ ಆಗುತ್ತೆ. ಮೈಸ್ ಅಂದರೆ ಇಲಿಗಳು ಅಂತ ಆಗುತ್ತೆ. ಮುಂದುವರೆದು ವುಮೆನ್ನು ಅನ್ನೋದು ಸಿಹಿ, ವುಮೆನ್ ಅಂದರೆ ಸಿಹಿ ಅಂತ ಆಗುತ್ತೆ. ಇದನ್ನು ಪ್ಲೂರಲ್ ಹೇಳ್ಬೇಕಾದ್ರೆ ವುಮೆನ್ ಅನ್ಬೇಕು. ಇಲ್ಲಿ ಕೂಡ ವೋವೆಲ್ಸು ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ಥರ ವೋವೆಲ್ಸು ಚೇಂಜ್ ಮಾಡಿದ್ರೆ ನಾವು ಸಿಂಗುಲರಿಂದ ಪ್ಲೂರಲ್ಲು ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಿಕ್ಸ್ತ್ ಒನ್, ಸಾರಿ ಇದು ಸೆವೆಂತ್ ಒನ್ ಆಗಬೇಕಿತ್ತು, ಸಿಕ್ಸ್ ಅಂತ ಆಗಿದೆ, ಸಾರಿ ಕ್ಷಮಿಸಿ. ಇಲ್ಲಿ ಹೇಳ್ತಾ ಇದ್ದೀನಿ, ಕೆಲವು ನೌನ್ಗಳ ಸಿಂಗುಲರು ಆ್ಯಂಡ್ ಪ್ಲೂರಲ್ಲು ಸೇಮ್ ಇರ್ತವೆ, ಒಂದೇ ಇರ್ತವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಸಿಂಗುಲರು ಸೇಮ್ ಇರುತ್ತೆ, ಪ್ಲೂರಲ್ ಸೇಮ್ ಇರುತ್ತೆ. ಅವುಗಳನ್ನ ಈಗ ನೋಡೋಣ, ಎಕ್ಸಾಂಪಲ್ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಶೀಪ್ ಅಂದರೆ ಕುರಿ ಅಂತ ಆಗುತ್ತೆ ಸಿಂಗುಲರು. ಇಲ್ಲಿ ಪ್ಲೂರಲ್ ಇರುವಾಗ ಶೀಪ್ ಅನ್ಬೇಕು, ಅರ್ಥ ಕುರಿಗಳು ಅಂತ ಆಗುತ್ತೆ. ಇಲ್ಲಿ ಯಾವುದೇ ಸ್ಪೆಲ್ಲಿಂಗು ತಪ್ಪಿಲ್ಲ, ಎಲ್ಲ ಕರೆಕ್ಟ್ ಇದೆ. ಆದರೆ ಇಂಗ್ಲೀಷಲ್ಲಿ ಈ ಥರ ಇದೆ, ಶೀಪ್ ಅಂದರೆ ಕುರಿ, ಶೀಪ್ ಅಂದರೆ ಕೂಡ ಕುರಿಗಳು ಅಂತ ಆಗುತ್ತೆ.
ಅಂದರೆ ಸಿಂಗುಲರಲ್ಲಿ ಶೀಪ್ ಆಗುತ್ತೆ, ಪ್ಲೂರಲ್ಲಿ ಕೂಡ ಶೀಪ್ ಅಂತ ಆಗುತ್ತೆ. ಮುಂದೆ ಹೇಳ್ತೀನಿ ನೋಡ್ಕೊಳ್ಳಿ, singular and plural are same without changing and spelling also. Spelling change ಮಾಡಲಾರ್ದೆ ನಾವು ಸಿಂಗುಲರ್ ಹೇಳ್ಬೇಕು, ಪ್ಲೂರಲ್ಲಿ ಕೂಡ ಹೇಳ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ಳಿ, ಫಿಶ್ಶು ಅಂದರೆ ಮೀನು, ಹಾಗೆ ಫಿಶ್ ಅಂದರೆ ಕೂಡ ಮೀನು ಅಂತ ಆಗುತ್ತೆ, ಮೀನುಗಳು ಅಂತ ಆಗುತ್ತೆ, ಅಂದರೆ ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಬ್ರೆಡ್ಡು ಅಂದರೆ ಬ್ರೆಡ್ ಆಗುತ್ತೆ ಸಿಂಗುಲರು, ಪ್ಲೂರಲ್ಲಿ ಕೂಡ ಬ್ರೆಡ್ ಅಂತ ಆಗುತ್ತೆ. ಮುಂದಿನ ಸಿಂಗುಲರ್ ನೌನ್ ಇದು ಸ್ವೈನ್ ಅಂದರೆ ಹಂದಿ, ಇದು ಸಿಂಗುಲರ್ ಆಗಿದೆ, ಪ್ಲೂರಲ್ಲಿ ಸ್ವೈನ್ ಕೂಡ ಹಂದಿಗಳು ಅಂತ ಆಗುತ್ತೆ. ಮುಂದೆ ನಾವು ಹೇಳ್ತಾ ಇರೋದು ಹಣ್ಣುಗೆ ಇಂಗ್ಲೀಷಲ್ಲಿ ಫ್ರೂಟ್ ಅನ್ಬೇಕು, ಸಿಂಗುಲರ್ ಇದೆ, ಅದನ್ನೇ ನಾವು ಪ್ಲೂರಲ್ಲಿ ಕೂಡ ಫ್ರೂಟ್ ಅನ್ಬೇಕಾಗತ್ತೆ. ಯಾವುದೇ ಚೇಂಜಸ್ಸು ಮಾಡಲಿಕ್ಕಾಗಲ್ಲ. ಯಾಕೆ ಹೇಗೆ ಇವುಗಳನ್ನ ಮಾಡಬೇಕು ಅಂತ ನಾನು ನೆಕ್ಸ್ಟ್ ಸ್ಲೈಡಲ್ಲಿ ಎಕ್ಸಾಂಪಲ್ ಮೂಲಕ ಹೇಳ್ತಾ ಇದ್ದೀನಿ. ಇಲ್ಲಿ ಅವುಗಳಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಸೆಂಟೆನ್ಸ್ ರೂಪದಲ್ಲಿ ಹೇಳ್ತಾ ಇದ್ದೀನಿ. ಇದರಲ್ಲಿ ನಂಬರ್ 1, ಎಕ್ಸಾಂಪಲ್ ನಂಬರ್ 1ರಲ್ಲಿ ಕುರಿಯು ಒಂದು ಪೊದರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಅಂದರೆ ಕನ್ನಡದಲ್ಲಿ ಹಿಂಗೆ ಹೇಳ್ಬೇಕು, ಸಾರಿ ಇಂಗ್ಲೀಷಲ್ಲಿ ಹೇಳ್ಬೇಕು, sheep is caught in bush ಅಂತ ಆಗುತ್ತೆ. ಇಲ್ಲಿ ಬುಷು ಅಂದರೆ ಪೊದರು ಅಂತ ಆಗುತ್ತೆ. ಹಾಗೆ ಕಾಟು ಅಂದರೆ ಹಿಡಿದಾಗಿದೆ ಹೇಳ್ಬೋದು ಅಥವಾ ಸಿಕ್ಕಿ ಹಾಕಿಕೊಂಡಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಸೆಂಟೆನ್ಸ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ನಂಬರ್ 2, ಕುರಿಗಳು ಮೇಯುತ್ತಿವೆ ಅಂತ ಆಗುತ್ತೆ. ಇದನ್ನ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ the sheep are grazing. ಇಲ್ಲಿ ಗ್ರೇಜಿಂಗು ಅಂದರೆ ಮೇಯುತ್ತಿವೆ ಅಂತ ಆಗುತ್ತೆ, ಶೀಪ್ ಅಂದರೆ ಬಹುವಚನ ಪ್ಲೂರಲ್ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ಲು ಎಕ್ಸಾಂಪಲ್ ನಂಬರ್ 3 ಅಲ್ಲಿ ಹೇಳ್ತಾ ಇದ್ದೀನಿ, ನಾನು ಹಣ್ಣನ್ನು ಖರೀದಿಸಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I purchase a fruit. ಇಲ್ಲಿ ಫ್ರೂಟ್ ಅನ್ನೋದು ಸಿಂಗಲ್ ಆಗಿದೆ. ಹಾಗೆ ಪರ್ಚೇಸು ಅಂದರೆ ಖರೀದಿ ಮಾಡಿ ಆಗಿದೆ ಹೇಳೋಕ್ಕಾಗತ್ತೆ. ನೆಕ್ಸ್ಟು ಎಕ್ಸಾಂಪಲ್ಲು ನಂಬರ್ 4 ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಬೇರೆ ಬೇರೆ ಹಣ್ಣುಗಳನ್ನು ಖರೀದಿಸಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I purchase different fruit ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಫ್ರೂಟು ಸಿಂಗುಲರಲ್ಲಿ ಸೇಮ್ ಇದೆ, ಪ್ಲೂರಲ್ಲಿ ಸೇಮ್ ಇದೆ, ಆದರೆ ಅವುಗಳನ್ನ ಉಪಯೋಗ ಮಾಡಬೇಕಾದ್ರೆ ನಮಗೆ ಗೊತ್ತಿರಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲು, ನಾನು ಒಂದು ಬ್ರೆಡ್ ನೋಡಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I saw a bread ಅಂತ ಆಗುತ್ತೆ. ಇಲ್ಲಿ ಸಾ ಅನ್ನೋದು ಪಾಸ್ಟ್ ಟೆನ್ಸ್ ಆಗಿದೆ, ಅಂದರೆ ಭೂತಕಾಲದಲ್ಲಿ ಆಗಿದೆ ಅಂತ ಹೇಳೋಕ್ಕಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 6 ಅಲ್ಲಿ ಹೇಳ್ತಾ ಇದ್ದೀನಿ, ನಾನು ಬೇರೆ ಬೇರೆ ತರಹದ ಬ್ರೆಡ್ ತಿಂದೆ, ನಾನು ಬೇರೆ ಬೇರೆ ತರಹದ ಬ್ರೆಡ್ ತಿಂದೆ ಅಂತ ಹೇಳಿ ಇಂಗ್ಲೀಷಲ್ಲಿ ಹೇಳಬೇಕು I ate different types of bread ಅನ್ಬೇಕಾಗುತ್ತೆ. ಇಲ್ಲಿ ಏಟು ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಸೆವೆಂತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ನಾವು ಮೀನನ್ನು ಕಂಡೆ, ಸಾರಿ, ನಾನು ಮೀನನ್ನು ಕಂಡೆ ಅಂತ ಹೇಳ್ಬೇಕಾಗುತ್ತೆ. ಅದು ಇಂಗ್ಲೀಷಲ್ಲಿ ಹೇಳ್ಬೇಕು, "I saw a fish" ಅನ್ಬೇಕು. ಇಲ್ಲಿ ಫಿಶ್ ಅನ್ನೋದು ಸಿಂಗುಲರ್ ಆಗಿದೆ, ಸಾ ಅನ್ನುವುದು ಪಾಸ್ಟ್ ಟೆನ್ಸ್ ಆಗಿದೆ. ನೆಕ್ಸ್ಟು ಎಕ್ಸಾಂಪಲ್ಲು ನಂಬರ್ 8 ಹೇಳ್ತಾ ಇದ್ದೀನಿ. ನಾನು ಬೇರೆ ಬೇರೆ ಬಣ್ಣದ ಮೀನುಗಳನ್ನು ತಿಂದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ ಹೇಳಬೇಕು, "I ate different coloured fish" ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಏಟು ಅಂದರೆ ತಿಂದೆ ಅಂತ ಆಗುತ್ತೆ, ಡಿಫ್ರೆಂಟು ಅಂದರೆ ಬೇರೆ ಬೇರೆ ಅಂತ ಆಗುತ್ತೆ, ಕಲರ್ಡು ಅಂದರೆ ಬಣ್ಣ ಬಣ್ಣದ ಅನ್ನೋಕ್ಕಾಗುತ್ತೆ, ಫಿಶ್ಶು ಅನ್ನೋದು ಸಿಂಗುಲರ್ ಆಗುತ್ತೆ, ಪ್ಲೂರಲ್ ಆಗುತ್ತೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದ್ದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕಲೆಕ್ಟಿವ್ ನೌನ್ಸಲ್ಲಿ next one, that is eighth one ಹೇಳ್ತಾ ಇದ್ದೀನಿ. ಇಲ್ಲಿ ನಂಬರ್ 7 ಇದೆ, ತಪ್ಪಾಗಿದೆ, ಕ್ಷಮಿಸಿ, ಸಾರಿ. ಈಗ ಹೇಳ್ತಾ ಇರೋದು ಕೆಲವು ನೌನ್ಸು ಕೇವಲ ಪ್ಲೂರಲ್ ಇರ್ತವೆ, ಅಂದರೆ ಬಹುವಚನ ಇರ್ತವೆ. ಅವುಗಳನ್ನ ಹಾಗೆ ಹೇಳಬೇಕು, ಹಾಗೆ ಉಪಯೋಗಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಮಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೂಡ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೆಲವು ನೌನ್ಸು ಯಾವಾಗಲೂ ಪ್ಲೂರಲ್ ಇರ್ತವೆ, ಹಾಗೆ ಹೇಳಬೇಕು, ಹಾಗೆ ಬರ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ, ಹಾಗೆ ಉಪಯೋಗಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅವು ಯಾವಾಗಲೂ ಪ್ಲೂರಲ್ ಆಗಿರ್ತವೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ಸೀಸರ್ ಅಂದರೆ ಕತ್ತರಿ ಅಂತ ಆಗುತ್ತೆ. ಇದನ್ನು ನಾವು ಸೀಸರ್ಸ್ ಅನ್ಬೇಕು, ಕತ್ತರಿ ಅಂತ ಆಗುತ್ತೆ. ಇಲ್ಲಿ ಪಾಸ್ಟ್ ಟೆನ್ಸ್ ಇದು ಪ್ಲೂರಲ್ ಇದೆ, ಅದು ಹಾಗೆ ಹೇಳ್ಬೇಕಾಗತ್ತೆ. ಸಿಂಗುಲರಲ್ಲಿ ಕೂಡ ಅದೇ ಹೇಳಬೇಕು, ಪ್ಲೂರಲ್ಲಿ ಕೂಡ ಅದೇ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಡ್ರಾವರ್ಸ್, ಡ್ರಾವರ್ಸ್ ಅನ್ಬೇಕು, ಅದೇ ಅಂಕಣ ಅಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಗ್ರೀಟಿಂಗ್ಸ್ ಅಂದರೆ ಕನ್ನಡದಲ್ಲಿ ಶುಭಾಕಾಂಕ್ಷೆಗಳು ಅಂತ ಆಗುತ್ತೆ. ಇದು ನಾವು ಗ್ರೀಟಿಂಗ್ ಅನ್ನೋಕ್ಕಾಗಲ್ಲ, ಗ್ರೀಟಿಂಗ್ಸ್ ಅನ್ಬೇಕು. ಮೊದಲು ಹೇಳುತ್ತೆ, ಯಾವಾಗಲೂ ಕೊನೆಯವರೆಗೂ ಗ್ರೀಟಿಂಗ್ಸ್ ಅಂತ ಹೇಳ್ಬೇಕಾಗುತ್ತೆ. ಯಾವಾಗಲೂ ಪ್ಲೂರಲ್ ಇರ್ತವೆ, ಹಾಗೆ ಹೇಳಬೇಕು, ಹಾಗೆ ಬರೀಬೇಕು, ಹಾಗೆ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. Next one is assets. Assets ಅದೇ ಆಸ್ತಿ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ is riches, ಅಂದರೆ ಸಂಪತ್ತು ಅಂತ ಆಗುತ್ತೆ. Next one is spectacles. Spectacles ಅಂದರೆ ಕನ್ನಡಕ ಅಂತ ಆಗುತ್ತೆ. ಇದನ್ನ ಈ ಥರ ಹೇಳ್ಬೇಕಾಗತ್ತೆ, ಈ ಥರ ತಿಳ್ಕೊಬೇಕಾಗತ್ತೆ, ಈ ಥರ ಬರೀಬೇಕಾಗತ್ತೆ. ಹಾಗೆ ಮಾತ್ರ ಇಂಗ್ಲೀಷು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಉಳಿದ ಎಕ್ಸಾಂಪಲ್ಸ್ನ ನಾಳೆ ನೋಡೋಣ. ಅಂದರೆ ಇನ್ನೊಂದಿಷ್ಟು ಪ್ಲೂರಲ್ಸು ಇವೆ, ಪ್ಲೂರಲ್ಸು ನೌನ್ಸ್ ಇವೆ, ಇದೇ ಥರ ಇದೆ. ಅವನ್ನ ನಾಳೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೇಕು ಅಂತ ಸಿಗೋಣ. ಆಗ ಮತ್ತೊಮ್ಮೆ ಇಂಗ್ಲೀಷಲ್ಲಿ ನೌನಲ್ಲಿ ಕಲೆಕ್ಟಿವ್ ನೌನ್ಸ್ನ ಮುಂದುವರೆದ ಭಾಗ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.